ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ಮನುಷ್ಯ ಕೈಮದ್ದನ್ನು ಯಾವ ರೀತಿಯಾಗಿರ್ತಕ್ಕಂಥ ಉದ್ದೇಶದಿಂದ ಹೇಗೆ ಹೊಟ್ಟೆ ಕಿಚ್ಚಿಂದ ಜನಗಳಿಗೆ ಹಾಕ್ತಾನೆ ಅಂತೇಳಿ ನೋಡಿದ್ವಲ್ಲ. ಈಗ ಜನಗಳಿಗೆ ಕೈಮದ್ದು ಬಿದ್ದಂತಹ ಸಮಯದಲ್ಲಿ ದೈಹಿಕವಾಗಿ ಎಷ್ಟೆಲ್ಲ ನೋವನ್ನು ತಿಂತಾನೆ, ಹೆಂಗೆಲ್ಲ ನೋವನ್ನು ಅನುಭವಿಸ್ತಾನೆ ಅಂತೇಳಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೈಮದ್ದು ಬಿದ್ದಂಥ ಸಮಯದಲ್ಲಿ ಮನುಷ್ಯ ಮಂಕಾಗಿ ಹೋಗ್ತಾನೆ, ಯಾವ ಕಡೆನೂ ಕೂಡ ಗಮನನೇ ಇರೋದಿಲ್ಲ, ಏನು ಮಾಡ್ತಿದ್ದೀನಿ ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಮಂಕಾಗಿ ಹೋಗ್ತಾನೆ. ಮತ್ತಿದ್ದಕ್ಕಿದ್ದಂಗೆ ಜ್ವರ ಬರೋ ಅಂಥದ್ದು, ಸುಮ್ಮನೆ ಮಲಗೋ ಅಂಥದ್ದು, ಏನಾಗಿದೆ ಅಂತಲೇ ಅವನಿಗೂ ಕೂಡ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಮತ್ತು ತಲೆನೋವು ಸ್ಟಾರ್ಟ್ ಆಗುವಂಥದ್ದು, ಏನು ಯೋಚನೆ ಮಾಡಿಲ್ಲ ಆದರೂ ತಲೆನೋವು ಬಂದಿದೆ, ವಾತಾವರಣ ಚೆನ್ನಾಗಿದ್ರೂ ತಲೆನೋವು ಬಂದಿದೆ ಅಂತೇಳಿ ಹೊಟ್ಟೆ ನೋವು ಬರೋದು, ಹೊಟ್ಟೆ ಮುರಿದಂಗೆ ಆಗುವಂಥದ್ದು, ತಲೆ ಸುತ್ತು ಬರೋದು, ಇಲ್ಲದೆ ಇರೋ ಯೋಚನೆಗಳೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ಒಬ್ಬರೇ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದ್ರ ಜೊತೆಯಲ್ಲಿ ತಲೆ ಕೂದಲು ಕೂಡ ಉದುರೋದಕ್ಕೆ ಶುರುವಾಗುತ್ತೆ. ನನ್ನ ತಲೆ ಕೂದಲು ತುಂಬ ಚೆನ್ನಾಗಿತ್ತಲ್ಲಪ್ಪ, ಏನಿದು ಇದ್ದಕ್ಕಿದ್ದಂಗೆ ಉದುರೋಗ್ತಾ ಇದೆಯಲ್ಲ ಅಂತೇಳಿ ನೀವೇ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಈಗ ಕೆಲವೊಂದು ವೈರಸ್ಗಳೆಲ್ಲ ಹೆಂಗೆ ಅಟ್ಯಾಕ್ ಆಗುತ್ತಲ್ವ, ಆ ವೈರಸ್ಗಳಿಗೆಲ್ಲ ಕೆಲವೊಂದು ಮದ್ದಿದೆ. ಆದರೆ ಈ ಕೈ ಮದ್ದು ಬಿದ್ದಾಗ ಕೆಲವೊಂದು ವೈರಸ್ಗಳನ್ನು ಕೂಡ ಅಟ್ಯಾಕ್ ಆಗ್ತಾ ಹೋಗುತ್ತೆ. ಮತ್ತು ಹೊಟ್ಟೆಲೆಲ್ಲ ಸಿಕ್ಕಾಬಟ್ಟೆ ಸಂಕಟ ಆಗುತ್ತೆ, ಕೈ ನೋವು ಕಾಲು ನೋವು ಏನಾಗ್ತಿದೆ ಅಂತಲೇ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಆರೋಗ್ಯವಂತನಾಗಿರ್ತಕ್ಕಂಥ ಮನುಷ್ಯನ ದೇಹದ ಅಂಗಾಂಗಗಳಲ್ಲಿ ಅನಾರೋಗ್ಯ ಉಂಟಾಗ್ತಾ ಹೋಗುತ್ತೆ. ಈಗ ನೋಡಿ, ಕರುಳಿನಲ್ಲಿ ಇನ್ಫೆಕ್ಷನ್ ಆಗ್ತಾ ಹೋಗುತ್ತೆ. ಈಗ ನಾವು ಕೆಲವು ಕಡೆಲೆಲ್ಲ ಕೇಳಿರ್ಬೋದು, ಏನೋ ಒಂಥರ ಕರುಳು ಹುಣ್ಣು ಆದಂಗೆ ಆಗ್ತಿದೆ, ಏನೋ ಒಂಥರ ನೋವಾಗ್ತಿದೆ ಅಂತೇಳಿ. ಈಗ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ಚಿಕ್ಕ ಚಿಕ್ಕ ಗಡ್ಡೆ ಥರ ಆಗ್ಬಿಟ್ಟು ಅದು ಬ್ಲಡ್ ಹರಿಯೋದಕ್ಕೆ ಶುರುವಾಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಹುಳ ಥರ ಆಗುತ್ತೆ. ಹುಳ ಥರ ಆಗಿ ಕರುಳನ್ನೆಲ್ಲ ಒಂಥರ ತಿನ್ನೋದಕ್ಕೆ ಶುರು ಮಾಡುತ್ತೆ. ಇದಾದಮೇಲೆ ಹುಳ ಎಲ್ಲ ಆದಮೇಲೆ ಬಾಯಲ್ಲೆಲ್ಲ ಸಿಕ್ಕಾಬಟ್ಟೆ ಸ್ಮೆಲ್ ಬರುತ್ತೆ. ಸ್ಮೆಲ್ಲು ಬರ್ತಿದ್ದಂಗೆ ವಾಕರಿಕೆ ಬರೋ ಅಂಥದ್ದು ಹಿಂಗೆಲ್ಲ ಆಗುತ್ತೆ. ಸ್ಮೆಲ್ ಬರೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಈಗ ನಾವು ಯಾವುದಾದ್ರೂ ಒಂದು ಆಹಾರ ಕೊಳ್ತಿರ್ತಕ್ಕಂಥ ಆಹಾರದಲ್ಲಿ ಹೆಂಗೆ ಹುಳು ಸೃಷ್ಟಿ ಆಗುತ್ತೋ ಹಾಗೆ ಕರುಳಿನಲ್ಲಿ ಈಗ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಲ್ಲ, ಹುಳು ಎಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ. ರಾಶಿ ರಾಶಿ ಹುಳುಗಳು, ಅದು ಹೇಳೋಕ್ಕಾಗದೇ ಇಲ್ಲ, ಅಷ್ಟು ಹುಳುಗಳೆಲ್ಲ ಶುರುವಾಗುತ್ತೆ. ಬಾಯೆಲ್ಲ ಸ್ಮೆಲ್ ಬರೋ ಅಂಥದ್ದು, ಮತ್ತು ಊಟ ಮಾಡಿದ್ರೆ ತಿನ್ನೋದಕ್ಕಾಗಲ್ಲ, ವಾಕರಿಕೆ ಬರೋ ಅಂಥದ್ದು, ಈ ಥರ ಎಲ್ಲ ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಏನೇ ತಿಂದರೂ ಆಹಾರ ಅದು ತಿಂತಾ ಇರುತ್ತೆ. ಮತ್ತು ನಾಲ್ಗೆ ಎಲ್ಲ ಹೊಡೆಯೋ ಅಂಥದ್ದು, ನಾಲ್ಗೆ ಮೇಲೆಲ್ಲ ಏನೋ ಒಂಥರ ಹೇಳೋಕ್ಕಾಗೋದಿಲ್ಲ, ಜಿಡ್ಡು ಜಿಡ್ಡಿನ ಆ ಥರ ರೂಪದಲ್ಲೆಲ್ಲ ಜೊಳೆ ಜೊಳೆ ಎಲ್ಲ ಹರಿಯುವಂಥದ್ದೆಲ್ಲ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತ ಅಂದರೆ, ಕೈ ಮದ್ದನ್ನು ಹಾಕಿರ್ತಾರಲ್ಲ, ಆಗ ಏನಾಗುತ್ತೆ, ಅದು ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗಾಂಗಗಳೆಲ್ಲ ಕೊಳಿತಾ ಕೊಳಿತಾ ಹೋದಂಗೆಲ್ಲ ಕೊಳೆಯೋದಕ್ಕೆ ಕಾರಣ ಏನಪ್ಪ ಅಂದರೆ, ಹುಳು ಎಲ್ಲ ತಿಂತಾ ಹೋಗುತ್ತೆ. ಅದು ಯಾವ ಸ್ಕ್ಯಾನಿಂಗಿಗೂ ಕೂಡ ಕಾಣಿಸೋದಿಲ್ಲ. ಸುಮ್ಮನೆ ಒಂದು ಪಿಕ್ಚರ್ ಇರಲಿ ಅಂತೇಳಿ ನಾನು ಅದನ್ನು ತೋರಿಸಿದ್ದಷ್ಟೇ. ಅದೇ ಥರ ಹುಳು ಅಲ್ಲ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಕೈಮದ್ದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹುಳುಗಳು ದೇಹದಲ್ಲಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಅದು ನೀವು ತಿಂದಂಥ ಆಹಾರ ಎಲ್ಲ ತಿಂತಾ ಇರುತ್ತೆ ಮತ್ತು ಅಂಗಾಂಗಗಳನ್ನೆಲ್ಲ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ನಿಶಕ್ತಿ ಹೊಂದುತ್ತಾನೆ ಮನುಷ್ಯ, ಯಾವ ಕಡೆನೂ ಕೂಡ ಗಮನ ಇರೋದಿಲ್ಲ. ತಲೆ ಕೂದಲು ಉದುರೋದಕ್ಕೆ ಕಾರಣ ಏನಪ್ಪ ಅಂದರೆ ಬಾಡಿ ಎಲ್ಲ ಹೀಟ್ ಆಗ್ತಾ ಹೋಗುತ್ತೆ. ದೇಹದಲ್ಲಿ ಯಾವುದೇ ಕಾರಣಕ್ಕೂ ಒಂದು ನೀರಿನಂಶ ಇರೋವಂಥದ್ದಾಗಲಿ, ದೈಹಿಕವಾಗಿ ಏನು ಆರೋಗ್ಯ ಇರಬೇಕೋ ಅದೇನು ಕೂಡ ಇರೋದಿಲ್ಲ. ಈ ಕೈ ಮದ್ದಿಗೆ ಅನ್ನೋದು ಎಷ್ಟು ಪವರ್ ಇದೆ ಅಂತೇಳಿ ಈ ವಿಡಿಯೋ ನೋಡೇನೆ ತಿಳ್ಕೋಬಹುದು. ಈ ಕೈ ಮದ್ದನ್ನ ರಿಮೂವ್ ಮಾಡ್ತೀವಲ್ಲ ನೋಡಿ, ಕೆಟ್ಟದನ್ನೋದು ಬೇಗ ಅಟ್ಯಾಕ್ ಆಗುತ್ತೆ. ಅದು ರಿಮೂವ್ ಮಾಡಿದ ಮೇಲೂ ಕೂಡ ಸ್ವಲ್ಪ ದಿವಸ ಅವರಿಗೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ. ಕೆಲವರು ಪೇಷಂಟ್ಗಳು ಬಂದವರು ಕೂಡ ಅಷ್ಟೇ, ಅವರೊಂದು ಮೈಂಡ್ ಸ್ಟ್ರಾಂಗ್ ಮಾಡಿಕೊಂಡು ತಡ್ಕೋಬೇಕಾಗುತ್ತೆ. ರಿಮೂವ್ ಆಗೋದಂಥದ್ದು ಹಾಗಿದ್ರೂ ಕೂಡ ಕೆಲವೊಬ್ಬರಿಗೆ ಸೆನ್ಸು ಇರೋದೇ ಇಲ್ಲ, ನನಗೆ ಹುಷಾರಾಗ್ತಿದೆಯೋ ಇಲ್ವೋ ಅಂತೇಳೇ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅದು ತಗೊಂಡು ಹೋಗಿರುತ್ತೆ. ಮತ್ತು ಇದು ಯಾವ ಸ್ಕ್ಯಾನಿಂಗಿಗೂ ಕೂಡ ಕಾಣಿಸೋದಿಲ್ಲ, ಇದೊಂದು ಗಾಳಿ ರೂಪದಲ್ಲಿ ಇರುತ್ತೆ. ಹಾಗಾಗಿ ಎಲ್ಲೇ ಸ್ಕ್ಯಾನಿಂಗ್ ಮಾಡಿಸಿದ್ರೂ ಕೂಡ ಇದು ಗೊತ್ತಾಗೋದೇ ಇಲ್ಲ.